ಒಬ್ರು ಗುಡಿಸ್ತಿದ್ದಾರೆ, ಒಬ್ರು ಒರೆಸ್ತಿದ್ದಾರೆ. ಅವಲಕ್ಕಿ ಮಾಡಿದ್ದೆ, ವೈಟ್ ರೈಸ್ ಇಟ್ಟಿದ್ದೇನೆ. ಶೇಲ ಮಾಡುದು, ಶೇಲ. ಐಬ್ರೋಸ್ ಮಾಡಿಸ್ಕೊಂಡ್ಲು ಒಸೆಯಲ್ಲಿ. ಹೇಗೆ ಆಗಿದೆ ಅಂತ ಕಮ್ಮಿ. ಯಕ್ಷಗಾನದಲ್ಲಿ ಬಂದ್ವಿ, ಫುಲ್ ರಶ್ ಉಂಟಂತೆ ಯಕ್ಷಗಾನ.
ಸತ್ಯವಾದ ನೋಡಿ, ಈಗ ಈ ಮೋರಿಡ ತೂನಗ ಈ ಒಂಜಿ ಮಲ್ಲ
ಎಲ್ರಿಗೂ welcome to Lakshmi family. ಇವಾಗ ಮಧ್ಯಾಹ್ನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಒಬ್ಬೊಬ್ಬರದೇ ಕೆಲಸ ಆಗ್ತಾ ಉಂಟು. ಒಬ್ರು ಗುಡಿಸ್ತಿದ್ದಾರೆ, ಒಬ್ರು ಒರೆಸ್ತಿದ್ದಾರೆ. ಊಟ ಹಾಕ್ಬೇಕು, ಊಟ ಹಾಕ್ಬೇಕಷ್ಟೇ ನಮ್ದು. ಇವತ್ತು ಬೆಳಿಗ್ಗೆ ಅವಲಕ್ಕಿ ಮಾಡಿದ್ದೆ, ಈಗ ಹೊಟ್ಟೆ ಹಸಿತಾ ಉಂಟು. ವೈಟ್ ರೈಸ್ ಇಟ್ಟಿದ್ದೇನೆ, ಕುಕ್ಕರಲ್ಲಿ ಇಟ್ಟು ಮೆಲ್ಲಿದೆ, ಸ್ವಲ್ಪ ವಿಸಿಲ್ ಹೋಗ್ಬೇಕು. ಹಾಗೆ ಅವರಿಗೆ ಆಮ್ಲೆಟ್ ಇದೆ, ನನಗೆ ಕುಕ್ಕುಂಬರು, ಹಾಗೆ ಇದು ನಿಂಬೆ ಹುಳಿ ಉಪ್ಪಿನಕಾಯಿ ಇದೆ. ಹಾಗೆ ನನ್ನ ಮಗ ಇವತ್ತು ಪಿಕ್ನಿಕ್ ಹೋಗಿದ್ದಾನೆ. ಕೃಷ್ಣನಿಗೆ ಇವತ್ತು, ಓ ಕೃಷ್ಣನಿಗೆ ಇವತ್ತು ಪಿಕ್ನಿಕ್. ಬೆಳಿಗ್ಗೆ 7:30ಗೆ ಹೊರಟಿದ್ದಾನೆ. ಇನ್ನು ಅವನು ಹೋಗಿ ಬರುವವರೆಗೆ ಒಂಥರ ಪುಕ್ಕ ಪುಕ್ಕ ಅಂತ ಇರ್ತದೆ. ಸಣ್ಣ ಮಕ್ಕಳಲ್ಲ, ಫಸ್ಟ್ ಟೈಮ್ ಅನ್ಸುತ್ತೆ ಅವನಿಗೆ ಪಿಕ್ನಿಕ್. ಇಷ್ಟವರೆಗೆ ಹೋಗಲಿ, ಫಸ್ಟ್ ಟೈಮ್ ಹೋಗಿದ್ದು ಅವರಿಗೆ. ಇಲ್ಲೇ ಹತ್ತಿರ ಮೂಡುಬಿದ್ರೆ, ಹಾಗೆ ಕೊಡ್ಯಡ್ಕ ಪಾರ್ಕ್ ಎಲ್ಲ ಹೋಗ್ಲಿಕ್ಕೆ ಉಂಟಂತೆ. ಫೋಟೋ ಎಲ್ಲ ಹಾಕ್ತಾ ಇದ್ದಾರೆ ಗ್ರೂಪಲ್ಲಿ. ನಾನು ಅದರಲ್ಲಿ ಹುಡುಕಿ ಹುಡುಕಿ ನೋಡಿದೆ ಎಲ್ಲಿದ್ದಾನೆ ಅಂತ. ಫಸ್ಟ್ ಟೈಮ್ ಅಲ್ಲ ದೂರ ಹೋಗುದು ಮಕ್ಕಳು, ಅವಾಗ ಸ್ವಲ್ಪ ಪೇರೆಂಟ್ಸಿಗೆ ಇರುತ್ತಲ್ಲ ಭಯ. ಹಾಗಾಗಿ ಇವಳಿಗೆ ನಾಳೆ ಹೋಗ್ಲಿಕ್ಕಿದೆ, ಇವಳಿಗೆ ಸ್ವಲ್ಪ ದೂರ ಹೋಗ್ಲಿಕ್ಕಿದೆ. ಹಾಗಾಗಿ ಈಗ ಶಾಪಿಂಗ್ ಹೋಗ್ಬೇಕಂತೆ. ನಾಳೆ ಟೂರು, ಇವತ್ತು ಶಾಪಿಂಗ್ ಹೋಗಬೇಕು. ಮಧ್ಯಾಹ್ನ ಮೇಲೆ ಹೋಗುವ ಅಂತ ಇದ್ದೇವೆ. ನೋಡಬೇಕು ಅಂತೆಲ್ಲ ಆಗ್ತದೆ ಅಂತ. ಅವಳಿಗೆಲ್ಲ ಕೆಲವು ತೆಗೊಳ್ಳಿಕ್ಕೆ ಉಂಟಂತೆ. ಅಂದರೆ ದೊಡ್ಡ ಶಾಪಿಂಗ್ ಏನಲ್ಲ, ಸಣ್ಣ ಶಾಪಿಂಗ್. ಹಾಗಾಗಿ ಅಲ್ಲಿಗೆ ಹೋಗ್ಲಿಕ್ಕೆ ಉಂಟು. ನಮ್ಮದು ಊಟ ಆಗ್ತಾ ಉಂಟು ಇವತ್ತು. ಒಳ್ಳೆ ಊಟ ಇದು, ನನ್ನ ಫೇವ್ರೆಟ್ ಊಟ. ಇದಿದ್ರೆ ಎಂತ ಸಹ ಬೇಡ. ಬೇಳೆ ಸಾರು.
ನಂಗೆ ಬೇಳೆ ಸಾಂಬಾರು ಮತ್ತೆ
ಹ್ಮ್. ನನಗೆ ಇದೊಂದಿದ್ರೆ ಬೇಡ ಯಾವ್ದು ಸಹ. ನಿಂಗೆ ಹಾಗೆಯಾ? ಚಿಕನ್ ಎಲ್ಲ ಆದ್ರೆ ಆಗ್ತದ, ಚಿಕನ್ ಮೀನು?
ಚಿಕನ್ ಉಂಟಾ, ಮೀನು ಉಂಟಾ?
ಒಂದು ತಿಂಗಳು, ಒಂದು ತಿಂಗಳಲ್ಲ, ಒಂದು ವಾರ ಆಗುವಾಗ ಶುರು ಮಾಡ್ತಾಳೆ ಇವ. ಇನ್ನು ಚಿಕನ್ ಕೋಳಿ ಮಾಡೋದಷ್ಟು ಟೈಮ್ ಮಾಡಿ ಈಗ ಮೊಟ್ಟೆ ಉಂಟು, ಮತ್ತೆ ಎಂತಕ್ಕೆ ಕುಕ್ಕುಂಬರ್ ತಗೊಂಡಿದ್ದು?
ದಪ್ಪಾಗ್ಲಿಕ್ಕೆ.
ನೋಡಿ, ಇವರೆಲ್ಲ ಕದ್ದಿದ್ದು ಆಯ್ತಾ ಕುಕ್ಕುಂಬಾರು.
ಜಾಸ್ತಿ ಹಾಕೊಂಡು ಬರ್ಬೇಕು. ಹಾಗೆ ಕಿವಿ ತೋಲುಂಡು.
ಇದೆ. ಮೊನ್ನೆ ತಲೆನೋವು ಇನ್ನೂ ಹೋಗ್ಲಿಲ್ಲ. ಹಾ, ಉಂಟು ಅಂತಾನೆ ಬೇನೆ.
ಬತ್ತಿನಪ್ಪ ನಂಗನೆ ಐಸ್ ಬಾರ್ ತಿಕ್ಕೊಡಿತ್ತು.
ಹ್ಮ್.
ಕೋಡಿ.
ನಂಗೊಂದು ಡೈಲಾಗ್ ಕೇಳ್ಬೇಕು ನೀವು. ನಾನು ಹೇಳಿದ್ದು ಪ್ರಜ್ಞಕ್ಕ ಬಂದು ಖುಷಿ ಆಯ್ತು ಅಂತ. ಯಾಕೆ ಹೇಳಿದ್ದು ನೀನು?
ಖುಷಿ ಆಯ್ತು ಬಂದಿತ್ತ.
ಬಂದದ್ದು ಒಳ್ಳೇದಾಯ್ತು ಅಂತ ಹೇಳಿದ್ದು. ಯಾಕೆ ಹೇಳಿದಾನಿ?
ಸಪೋರ್ಟ್ ಮಾಡ್ತಾರೆ.
ಅವಳಿಗೆ ಶಾಪಿಂಗ್ ಹೋಗ್ಲಿಕ್ಕೆ ಉಂಟಲ್ಲ, ಅದಕ್ಕೆ ಅದಕ್ಕೆ ಅವಳು ಹೇಳಿದ್ದು, ನಾನು ಹಾಗೆ ಅದೃಷ್ಟ ಲಕ್ಷ್ಮಿ ಅಂತೆ. ಅದೃಷ್ಟ ಲಕ್ಷ್ಮಿ ಅಂದ್ರೆ ದುಡ್ಡು ಬರ್ಬೇಕು, ಇದು ನನ್ನ ಕೈಯಿಂದ ಹೋಗ್ತಾ ಉಂಟು. ಮತ್ತೆ ಹೇಗೆ ಅದೃಷ್ಟ ಲಕ್ಷ್ಮಿ ಪ್ರಜ್ಞಾ? ಅವ್ಳು ನಾನು ಹಾಗೆ ಅದೃಷ್ಟ ಲಕ್ಷ್ಮಿ ಅಂತ. ಹಾಗಾದ್ರೆ ನಂಗೆ ನಾಡಿದ್ದು ಒಂದು 20,000 ಬಂದ್ರೆ ಆಗ್ಬೋದು ಯೂಟ್ಯೂಬ್ ಸ್ಯಾಲ್ರಿ. ಈಗ ಇವಳಿಗೆ ಶಾಪಿಂಗ್ ಹೋಗ್ಲಿಕ್ಕೆ ಹಣ ನಾನು ಕೊಡ್ಬೇಕಂತೆ.
ಅಪ್ಪ ಮತ್ತೆ ಕೊಟ್ಟು ಹೋಗಿ.
ಕೊಡ್ಲಿಲ್ಲ ಅಂದ್ರೆ ನೋಡು, ಮತ್ತೆಲ್ಲ ತಗೊಂಡಿದ್ದೆಲ್ಲ ವಾಪಸ್ ಕೊಟ್ಟು ಬರ್ತೇನೆ.
ನಮಗೆ ನಾಳೆ ಟ್ರಿಪ್.
ಹ್ಮ್ ಹ್ಮ್ ಹಳೆ ಕುಡಿತಾ ಇದ್ದಾಗ.
ಮಜ್ಜಿಗೆ.
ನೋಡಿ ನೋಡಿ, ಕಾಯಿ ಮುಂಚಗ್ಗೆ ಅವು ಈ ಬರಿಯನಲ್ಲ ಕಾಯಿ ಮುಂಚಗ್ಗೆ ಮಾಡಿದ್ದೀವು. ಅದೃಷ್ಟ, ನಮ್ಮ ಮನೆಯ ಅದೃಷ್ಟ ಲಕ್ಷ್ಮಿ, ಅದೃಷ್ಟ ಹೋಗುವ ಲಕ್ಷ್ಮಿ. ಬಾ ನೋಡಿ, ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ. ಹಾಲುಲ್ಲ.
ಆಂಟಿಲ ಬರ್ಬೇಡ.
ನಾನು ಬರುದಿಲ್ಲ ಅಂತ ಹೇಳುದು. ನಂಗೆ ಬಟ್ಟೆ ತೊಳಿಲಿಕ್ಕೆ ಉಂಟು, ಅವಳು ಬ್ಲ್ಯಾಕ್ ಮೇಲ್ ಮಾಡುದು ಇವಳು. ನೀವು ಇವತ್ತು ಬರ್ಲಿಲ್ಲ ಅಂದ್ರೆ ನಾನು ನಾಳೆ ಹೋಗ್ತೇನೆ. ನಮ್ಮ ಎಂತ ಭಾಗ್ಯದ ಲಕ್ಷ್ಮಿ, ಅದೃಷ್ಟ ಲಕ್ಷ್ಮಿ, ಅದೃಷ್ಟ ಲಕ್ಷ್ಮಿ.
ಅದೃಷ್ಟ ಲಕ್ಷ್ಮಿ.
ನೀವಿಬ್ರು ಹೋಗಿ ಬನ್ನಿ. ನಾಡಿಗೆ ಹೋಗ್ಲಿಕ್ಕೆ ಉಂಟಂತೆ. ಈಗ ನನಗೆ ಬಟ್ಟೆ ತೊಳಿಲಿಕ್ಕೆ.
ಎಲ್ಲ ಹೆಲ್ಪ್ ಆಗ್ಬೇಕು.
ಅಲ್ಲ, ಒಂದು ಸಣ್ಣ ಗ್ಲಾಸ್ ತರ್ಲಿಕ್ಕೆ ಮಾಣಿ ತನಕ ಹೋಗ್ಬೇಕು ಅದು.
ಮತ್ತೆ ಮೂಡಿ ತಿಂಡಿ.
ಅಪ್ಪ ಹೇಳಿದ್ರೆ ತರುದಿಲ್ಲ ಸನ್ ಗ್ಲಾಸ್ ಮತ್ತೆ ತಿಂಡಿ. ನಾವೊಮ್ಮೆ ಎಂತಕ್ಕೆ ಸುಮ್ನೆ ರಿಕ್ಷಾ ದುಡ್ಡು ಅದು ಉಳಿತದೆ.
ರಿಕ್ಷಾದಲ್ಲಿ ಹೋಗುದಿಲ್ಲ ಅಲ್ಲ.
ಬರುವಾಗ 160 ರೂಪಾಯಿ.
ಎಂತ ಆಗಲ್ಲ.
ನಂಗೆ
ಕೃಷ್ಣ.
ಉದಾಸೀನ ಆಗ್ತಾ ಉಂಟು.
ಅವ್ರು ಉದಾಸೀನ ಬಂತು.
ಹೌದು.
ಯೂಟ್ಯೂಬ್.
ಯೂಟ್ಯೂಬ್ ಆಯ್ತಾ ತಿಕ್ಕೊಂಡು. ಮತ್ತೆ ಡ್ರೆಸ್ ಚೇಂಜ್ ಮಾಡ್ಬೇಕು.
ನನಗೆ ಉದಾಸೀನ ಎಲ್ಲಿಂದ ಬಂದದಂತೆ ನನ್ನ ಅಮ್ಮ.
ಹೌದಪ್ಪ, ಅಮ್ಮಂದು ಗೊತ್ತು ಅವರಿಗೆ ಕೆಲಸ ಆಯ್ತಾ. ಇವಳ ಹತ್ರ ನೋಡಿ ಬಟ್ಟೆ ಮಾಡ್ಸು ಅಂತ ಹೇಳಿದೆ ನೋಡಿ.
ಎಷ್ಟು ಮತ್ತೆ ಮಾಡಿಸ್ತೀನಿ.
ಹಾಗೆ ಉಂಟು. ಮತ್ತೆ ಮಾಡಿ. ಇವತ್ತು 8 ಗಂಟೆಗೆ ಮಲಗ್ತಾಳಂತೆ, ಯಾಕಂದ್ರೆ ನಾಳೆ 4 ಗಂಟೆಗೆ ಏಳ್ಬೇಕು.
ನಾನು ನಂಬುದಿಲ್ಲ ಅವಳು 8 ಗಂಟೆ ಮಲಗುದಂತ.
ಸಂಜೆ ಅಷ್ಟೊತ್ತಿಗೆ ಹೊರಟ್ವಿ ಶಾಪಿಂಗಿಗೆ ಅಂತ. ನಾನು ಬರಲ್ಲ ಅಂತ ಹೇಳಿದ್ರು ಇವ್ರು ಬಿಡಲೇ ಇಲ್ಲ. ಪ್ರಜ್ಞೆ ಬೇರೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ಲು, ನೀವು ಬರಲಿಲ್ಲ ಅಂದರೆ ನಾನು ನಾಳೆ ಹೊರಟೋಗ್ತೀನಿ ಅಂತ. ಹಾಗಾಗಿ ಹೊರಟೆ ನಾನು. ಬರಲಿಕ್ಕೆ ಹೇಳಿ ಮೊಬೈಲಲ್ಲಿ ಫಿಲ್ಮ್ ನೋಡ್ತಿದ್ದಾನೆ. ಅದಕ್ಕೆ ಬರಲಿಕ್ಕೆ ಹೇಳಿದ್ದ ನೀನು? ಹ್ಮ್? ಹ್ಮ್? ಎಂತ ಮಾಡುದು? ಎಂತ? ಈಗ ಗೊತ್ತಿಲ್ಲ ಎಂತೆಲ್ಲ ತಗೊಳ್ಳಿಕ್ಕೆ ಉಂಟು ಅಂತ, ನೋಡಬೇಕು. ಮಾನಿಯನ್ನು ತಗೊಂಡು ಬರಲಿಲ್ಲ ಅಂದ್ರೆ ಆಯ್ತು ಮನೆ. ಕೃಷ್ಣನವರು ಕೂಡ ಬರುವ ಟೈಮ್ ಆಯಿತು. ಅವರಿಗೆ ಪಿಕ್ನಿಕ್ ಹೋಗಿ 6:30ಗೆ 5:30ಗೆ ಏನೋ ಬಿಡ್ತಾರೆ. ನಾಳೆ ಇಲ್ಲಿ ಭಜನೆ ಮಂದಿರದಲ್ಲಿ ಯಕ್ಷಗಾನ ಉಂಟು, ಫುಲ್ ನೋಡ್ಲಿಕ್ಕೆ ಉಂಟು. ಹನಿ ನೋಡ್ಲಿಕ್ಕಿಲ್ಲ. ನೀವು ಪಿಕ್ನಿಕ್ಕಿಂದ ಬಂದು ಮನೆಗೆ ಇಪ್ಪು. ಮಾಣಿನಲ್ಲಿ ಸುಪ್ರಭಾ ಅಂತ ಒಂದು ಡ್ರೆಸ್ ಶಾಪ್ ಇದೆ. ನಾನು ಲಾಸ್ಟ್ ಟೈಮ್ ಹೋಗಿದಾಗ ಹೇಳಿದ್ದಲ್ಲಿ ಡಿಸ್ಕೌಂಟ್ ಎಲ್ಲ ಮಾಡಿದ್ರು. ಹಾಗೆ ನನಗೊಂದು ಒಳ್ಳೆ ಟಾಪ್ ಕೂಡ ಸಿಕ್ಕಿತ್ತು ಅಲ್ಲಿ ಒಂದು 500 ರುಪೀಸ್ಗೆ, ಬ್ಲೂ ಕಲರಿದ್ದು. ಸೊ ಈ ಸಲನೂ ಕಡಿಮೆಗಿದ್ರೆ ತಗೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈ ಸಲ ಏನು ತಗೊಳ್ಳಿಲ್ಲ. ಅನಿಗೊಂದು ಕ್ಯಾಪ್ ತಗೊಂಡು ಮತ್ತೆ ವಾಪಸ್ ಬಂದ್ವಿ ನಾವು. ಇನ್ನೊಂದು ಸಲ ತಗೊಳ್ಳೋಣ ಅಂತ ಸ್ಯಾಲ್ರಿ ಆದಮೇಲೆ. ಚೆನ್ನಾಗಿತ್ತು ಸಿಂಪಲ್ ಟಾಪು, ಸ್ಯಾರಿ ಎಲ್ಲ. ಆಲ್ಮೋಸ್ಟ್ ಒಂದು ಸಣ್ಣ ಫಂಕ್ಷನ್ಗೆಲ್ಲ ತಗೊಳ್ಳೋದಾದರೆ ಅಲ್ಲೇ ತಗೊಳ್ಬಹುದು, ಆ ಥರ ಇತ್ತು. ಟಾಪ್ ತಗೊಳ್ಳೋಣ ಅಂತ ತುಂಬಾ ಮನಸ್ಸಾಯಿತು. ಆದರೂ ಮನಸ್ಸನ್ನು ಕಂಟ್ರೋಲ್ ಮಾಡಿಕೊಂಡು ಇನ್ನೊಂದು ಸಲ ತಗೊಳ್ಳೋಣ ಅಂತ ವಾಪಸ್ ಬಂದೆ. ಒಂದು ಎರಡು ಟಾಪ್ ತುಂಬಾ ಇಷ್ಟ ಆಯಿತು ನನಗೆ. ಅಲ್ಲಿಂದ ಸೀದಾ ಫ್ಯಾನ್ಸಿ ಅಂಗಡಿಗೆ ಬಂದ್ವಿ. ಇವಳಿಗೆ ಸನ್ ಗ್ಲಾಸ್ ಎಲ್ಲ ಆಗಬೇಕಿತ್ತಂತೆ. ಹಾಗಾಗಿ ಅಲ್ಲಿಗೆ ಬಂದು, ಮಾಣಿನಲ್ಲೇ ನಾವು ಜಾಸ್ತಿ, ನೀವು ನೋಡ್ತಿರ್ತೀರ, ನಾನು ಮಾಣಿನಲ್ಲೇ ಫ್ಯಾನ್ಸಿಗೆಲ್ಲ ಹೋಗೋದು, ಯಾವಾಗಲೂ ಹೋಗೋದು ದತ್ತಕೃಪ ಅಂತ. ದತ್ತಕೃಪ ಬೇಕರಿ, ದತ್ತಕೃಪ ಫ್ಯಾನ್ಸಿ, ಇದೆರಡು ನಾನು ಹೋಗೋ ಪ್ಲೇಸ್ ಯಾವಾಗಲೂ.
ಅಲ್ಲಿ ಚೂಸ್ ಮನ್ಪುನಗ ಆಪುಂಡು.
ಹೌದು, ಕೌಬಾಡ್. ನಾವು ರೌಂಡ್ ರೌಂಡ್ ಅವೇ ಅವು. ಒಂದೇ ಶೋಕುಂಡು ಅಂಡ್ ಅವಳ ಅವಳ ಶೋಕ್ ತೋಜುನು ಅವರಡ್ಡೆಟು ಮಾಡದಿತ್ತು. ಅವ್ವೇ ಅವು ಬ್ಲ್ಯಾಕ್ ಅವಿಯಾ ಕ್ರೀಮ್ ಉಂಡು. ಫ್ಯಾನ್ಸಿನ ಕೆಲವೊಂದು ಐಟಮ್ ಎಲ್ಲ ತಗೊಂಡ್ವಿ. ಇವಳಿಗೆ ಒಂದು ಸನ್ ಗ್ಲಾಸ್ ತಗೊಳ್ಳೋಕೆ ಎಷ್ಟು ಹೊತ್ತಾಯಿತು ಗೊತ್ತಾ? ಅದಾದಮೇಲೆ ಅಲ್ಲಿಂದ ಸೀದಾ ಸೂಪರ್ ಮಾರ್ಟ್ಗೆ ಬಂದ್ವಿ. ಹತ್ತಿರದಲ್ಲೇ ಒಂದಿದೆ. ಅವಳಿಗೆ ಚಾಕ್ಲೇಟ್ಸ್ ಎಲ್ಲ ಆಗಬೇಕಿತ್ತಂತೆ ಟೂರ್ ಹೋಗುವಾಗ, ಅದಕ್ಕೆ ತಗೊಳ್ಳೋಣ ಅಂತ ಬಂದಿದ್ದಾಳೆ. ಇನ್ನು ಕೃಷ್ಣನ ಕರ್ಕೊಂಡು ಮನೆಗೆ ಹೋಗಬೇಕು. ಕೃಷ್ಣನವರು ಆಲ್ರೆಡಿ ಬರ್ತಾ ಇದ್ದಾರೆ ಅಂತಂದರೆ ಮೆಸೇಜ್ ಮಾಡ್ತಾ ಇದ್ರು. ನಾವನ್ನ ಕರ್ಕೊಂಡು ಮನೆಗೆ ಹೋಗಬೇಕು. ಊರಿನ ಹುಡುಗ ಬಂದ, ಅವಹನೆ ಬಂದ. ಕೃಷ್ಣ, ಎಂತೆಲ್ಲ ಆಯ್ತಾ ಹೇಳ? ಎಂತೆಲ್ಲ ತಿಂದೆ ನೀನು? ಇದೆಂತ ಯೂನಿಫಾರ್ಮ್ ಅಲ್ಲೆಲ್ಲ? ಖುಷಿ ಆಯ್ತಾ ಟೂರಿಗೆ ಹೋಗಿ? ಜಾಲಿಯಾ?
ಮಸಾಲ್ ಪೂರಿ, ಮಸಾಲ್ ಪೂರಿ.
ಮಸಾಲೆ ಪುರಿಯ, ಮಸಾಲೆ ದೋಸೆಯಾ?
ಉಂದಾಯ್ತು.
ಅವೆಲ್ಲ ನೀನು ಅದೆಲ್ಲ ಮುಟ್ಟಬೇಡ.
ಮಸಾಲ್ ಪೂರಿ. ಮಸಾಲ್ ದೋಸೆ.
ಖುಷಿ ಆಯ್ತಾ? ಜಾಲಿಯಾ?
ಪುನಃ.
ಡ್ಯಾನ್ಸ್ ಎಲ್ಲ ಮಾಡ್ತಾ ಇದ್ರಿ ಬಸ್ಸಲ್ಲಿ?
ತಿನ್ಪು.
ನಾವು ಕೃಷ್ಣನನ್ನು ಕರ್ಕೊಂಡು ಬಂದ್ವಿ, ಇಷ್ಟೊತ್ತಾಯ್ತು ದೇವರೇ. ಬರುವಾಗ ನಾವು ಜೀವ ಕೈಯಲ್ಲಿ ಇಟ್ಕೊಂಡು ಬಂದಿದ್ದಾಯ್ತು. ಅದೆಂತ ಗೊತ್ತಾ, ನಾವು ಬರುವ ರಿಕ್ಷಾದ ಹೆಡ್ ಲೈಟ್ ಹೋಗಿದೆ. ಪೆರ್ಲಪ್ಪು ತನಕ ನನ್ನ ಜೀವ, ದೇವ್ರೇ, ಎಷ್ಟು ಹೆದ್ರಿಕೆ ಆಗ್ತಿತ್ತು ಗೊತ್ತಾ? ಅದು ಎದುರುಗಡೆಯಿಂದ ಬಂದ ಲೈಟ್ ಅಲ್ಲೇ ನಾವು ಹೋಗ್ತಾ ಇದ್ದದೆ. ಬಾ, ಎಷ್ಟು ಹೆದ್ರಿಕೆ ಆಯ್ತಂತೆ.
ಗೊತ್ತಾಗ್ತಿರ್ಲಿಲ್ಲ ಗಾಡಿ ಉಂಟಂತ.
ಹಾ, ಫ್ರಂಟ್ ಇಂದ ಬರುವವರಿಗೆ ಗೊತ್ತಾಗಲ್ವಲ್ಲ ಹೆಡ್ ಲೈಟ್ ಇಲ್ದಿದ್ರೆ. ದೇವ್ರನ್ನ ನೆನ್ಸ್ಕೊಂಡು ನೆನ್ಸ್ಕೊಂಡು ಪೆರ್ಲಪ್ ತನಕ ಬಂದ್ವಿ. ಮತ್ತೆ ಬೇರೆ ರಿಕ್ಷಾದಲ್ಲಿ ಬಂದಿದ್ದು ಚೇಂಜ್ ಮಾಡಿ. ನನ್ಗೆ ಹನಿಗೆ ಭಯ ಆಗ್ಲಿಲ್ವಾ? ನನಗೆ ಜೀವ ಕೈಯಲ್ಲಿ. ಅದು ಈಗೀಗ ಹೋಗುವಾಗ ನಂಗೆ ಹೆದ್ರಿಕೆ ಆಗ್ತದೆ, ಎಲ್ಲಿ ಗುಂಡಿಗೆ ಹೋಗಿ ಬೀಳ್ತೀವೋ ಅಂತ. ಬಾ, ಆಯ್ತು.
ಕ್ಯಾಪ್ ಕೊಪ್ಪಡುಂಡು.
2000 ಖರ್ಚು ಮಾಡಿದ್ಲ ನೀ.
ಓ.
ಮಾಣಿಗೆ ಹೋಗಿ.
ಅಂದಪ್ಪ, ಸುಳ್ಳೆ.
ಇನ್ನು ಕೂತ್ಕೊಂಡು ಎಲ್ಲಿ ಇಬ್ರು ಹೇಳಿದ್ರಲ್ಲ ಹೆಲ್ಪ್ ಮಾಡ್ತೇವೆ ಕೆಲಸ ಮಾಡ್ಲಿಕ್ಕೆ ಅಂತ, ಹೆಲ್ಪ್ ಮಾಡಿ.
ಕಾಜಿ.
ಅದೇ ನಾನು ಶೋಕಿ. ಹಾ ಹಾ. ಅವಾಲಿಗೆ ಆಲ ಫ್ರೆಂಡ್ ನ ಬರ್ಡೇ ಗಿಫ್ಟ್ ನೋಡಿ, ಕಣ್ಣು ಕಾಣಲ್ಲ ನಿಗೆ.
ಫ್ರೆಂಡ್ ಬರ್ಡೇ ಗಿಫ್ಟ್.
ಇದು ನನ್ನ ಸೊಸೆಗೆ ನನ್ನ ಕಡೆಯಿಂದ, ಇದು ನನ್ನ ಸೊಸೆಗೆ ನನ್ನ ಕಡೆಯಿಂದ ಸಣ್ಣ ಗಿಫ್ಟ್ ಗೈಸ್.
ಬಂದದ.
ಅದು ಕೂತ್ಕೊಂಡಿದ್ದು.
ನಾ ಬಂದದಕ್ಕೆ.
ಅವಳಿಗೆ ಕೂರ್ಲಿಕ್ಕೆ ಮನ್ಸಿಲ್ಲ ಆಯ್ತಾ, ನಾನು ಮತ್ತೆ ಸಹ ಕೂರ್ಸುದು ಅವಳಿಗೆ. ಹೋಗ್ಲಿಕ್ಕೆ ಹಿತನಿಗೆ ಮಾತ್ರ ಇಲ್ಲಿಗೆ ಬಂದ್ರೆ ಹೋಗ್ಲಿಕ್ಕೆ ಮನ್ಸಿಲ್ಲ, ಇವರೆಲ್ಲ ಕುತ್ಕೊಳ್ಳುದೇ ಇಲ್ಲ. ಇಂದಾ.
Thank you aunty.
ಶೇಲೆ ಮಾಡುದು ಅಂತ ಶೇಲೆ ದುಗ್ಗು ಹಂಗೆ. ಇನ್ನು ಕೆಲಸ ಮಾಡ್ಬೇಕು ಗೈಸ್. ನಂದು ಬಟ್ಟೆ ತೊಳಿಲಿಕ್ಕೆ 2 ದಿನ, ನಿನ್ನೆದು ತೊಳೆದಿಲ್ಲ, ಇವತ್ತು ತೊಳಿಲಿಕ್ಕೆ ಅಂತ ಇಟ್ಟದ್ದು. ಇವಳು ಆಂಟಿ ನಾನು ನಿಮ್ಗೆ ತೊಳಿಲಿಕ್ಕೆ ಹೆಲ್ಪ್ ಮಾಡ್ತೇನೆ ಅಂತ ಹೇಳಿದ್ಲು ನಾಳೆ. ಆಯ್ತು, ಇನ್ನು ಮತ್ತೆ ಸಿಗ್ತೇನೆ ನಿಮಗೆ. ಬೇಗ ನಿದ್ದೆ ಬಂತು, ಬೇಗ ಮಲಗಿದ ಪಾಪ, ಸುಸ್ತಾಗಿರತ್ತಲ್ಲ ಮಕ್ಕಳಿಗೆ. ಇನ್ನು ನಾಳೆ ಬೆಳಿಗ್ಗೆ ಬೇಗ ಏಳ್ಬೇಕು ಮಾರ್ರೆ, ಇವಳಿಗೆ 4 ಗಂಟೆಗೆ ಏಳ್ಬೇಕು, 5 ಗಂಟೆ ಒಳಗೆ ಇವರು ಸ್ಕೂಲಲ್ಲಿ ಇರ್ಬೇಕು. ಈಗ ಸ್ವಲ್ಪ ದೂರ ಅಲ್ವಾ, ಇನ್ನು ನಾಳೆ ಅವಳು ಬರುವವರೆಗೆ ಒಂದು ಮಂಡೆ ಬಿಸಿ. ಬಟ್ ಇವರ ಸ್ಕೂಲಲ್ಲಿ ಎಂತಂದ್ರೆ ಗ್ರೂಪ್ ಮಾಡಿದ್ದಾರೆ, ಹಾಗಾಗಿ ಆ ಆ ಟೈಮ್ಗೆ ಅವರು ಎಲ್ಲೆಲ್ಲ ಹೋಗಿದ್ದಾರೆ ಅದೆಲ್ಲ ಫೋಟೋ ಕಳಿಸ್ತಾ ಇರ್ತಾರೆ. ಅದೊಂದು ಖುಷಿ ನಮ್ಗೆ, ಓಕೆ ಇಲ್ಲೆಲ್ಲ ಇದ್ದಾರೆ ಅಂತ ಅದೊಂದು ನೆಮ್ಮದಿ ಆಗತ್ತೆ. ಇಲ್ದಿದ್ರೆ ಒಂಥರ ಭಯ ಭಯ ಆಗತ್ತೆ ಅಲ್ವಾ. ಫೋಟೋದ ಗ್ರೂಪ್ ಅಲ್ಲಿ ಫೋಟೋಸ್ ಎಲ್ಲ ಹಾಕ್ತಾ ಇರ್ತಾರೆ, ಹಾಗಾಗಿ ಅಷ್ಟೊಂದು ಟೆನ್ಷನ್ ಆಗುದಿಲ್ಲ ಇಲ್ಲೆಲ್ಲ ಇದ್ದಾರೆ ಅಂತ. ಅದಾಗೆಲ್ಲ ಹೊರಗಡೆ ಯಾರಾದ್ರೂ ಹೋದ್ರು ಮನೆಗೆ ಬಂದು ತಲುಪುವವರೆಗೆ ಒಂಥರ ನಮ್ಮ ಮೈಂಡ್ ಅಲ್ಲಿ ಓಡ್ತಾ ಇರ್ತದೆ. ಹಾಗೆ ನಾಳೆ ಒಂದು ಇವಳು ಹೋಗಿ ಬಂದ್ರೆ ಮತ್ತೆ ಮಂಡೆ ಬಿಸಿ ಇಲ್ಲ. ಈಗ ಸ್ನಾನಕ್ಕೆ ಹೋಗಿದ್ದಾಳೆ ಮಿನಿಕು.
ಬ್ರಾಂಡ್ ಗೊತ್ತುಂಟ?
ಮಿನ್ಕು ಅನ್ನು ಕಾಯ್ಲಿಕ್ಕೆ ಇವಳು ಎಂತ ಅಂದ್ರೆ ಅದೊಂದು ಜೇಡ.
Bathroom singer.
ಬಾತ್ರೂಮ್ ಸಿಂಗರ್ ಅತ್ತ ಇದು. ಇರ್ ಬಾತ್ರೂಮ್ ಪದ್ಯ ಬಲ್ಲಕ್ಕ ಪದ್ಯ ಇರುತ್ತೆ ಪನೊಂದಿತ್ತಾರತ್ತ ಇತ್ತೆ ಯಾವ ನಾಟಕ ಒಂಜಿ ಕಕ್ಕೆ ಪೋ ಇಂಚಿನಕ್ಕ ಓ ಸಾಂಗ್ ಇರುತ್ತೆ ಪಂಡರತ್ತ ಒಂಜಿ ಸಾಂಗ್ ಪಲ್ಲರ ನಾಟಕ ಕಣ್ಣು ಪಂಡೆ.
ಹಾಡು ಹೇಳ್ತಾ ಇದ್ಲು. ನಾನು ಬರುವಾಗ ಗೊತ್ತಾಯ್ತು, ಹಾಡು ನಿಲ್ಲಿಸಿದ್ಲು.
ಜಗ್ಗ ಬರ್ತಾರ ಇಂಚ ಬಾತ್ರೂಮ್.
ಅವಳು ಬಂದ್ಲು ಆಯ್ತಾ?
ಹನಿ ನಡೆ ಮುಟ್ಟೆ ಬುಡ್ಲೆ ಹನಿ ಅಡೇ ಪೋಯೆ ಬೇರೆ
ಅಲ್ಲಿ ಒಂದು ಜೇಡದ ಬಲ ಇತ್ತಂತೆ, ಅದನ್ನು ನೋಡಿ ಇವಳಿಗೆ ದೇವರೇ ಸ್ನಾನಕ್ಕೆ ಹೋಗ್ಲಿಕ್ಕೆ ಹೆದ್ರಿಕೆ. ಅದಕ್ಕೆ ಹನಿಯನ್ನು ಕರ್ಕೊಂಡು ಹೋಗಿರುದು ಅವಳು. ಹಾ, ಕಷಾಯ ಪರ್ಪುನಕ್ಲ ಕಷಾಯ ಮೂಲೆ ಕಷಾಯ ಬೇಕು ಅಂತ ಹೇಳಿದ್ ಮಾತ್ರ ಇಬ್ರು ಕುಡ್ದಿಲ್ಲ. ನಾಳೆ ಗ್ಲಾಸ್ ಕೊಡು, ನಾಳೆ ಗ್ಲಾಸ್ ಕೊಡು. ಕಷಾಯ ಮಾಡಿದ್ದು ಇಬ್ರಿಗೂ ಹೊಟ್ಟೆ ನೋವು ಅಂತ. ಹಂಗೆ ಇನ್ನಷ್ಟು ಕೆಲಸ ಬಾಕಿ ಉಂಟು. ಇನ್ನು ನೋಡು, ಮತ್ತೆ ಸಿಗ್ತೇನೆ. ಆದ್ರೆ ಅವ್ರು ಮಲಗ್ಲಿಲ್ಲ ಆದ್ರೆ ಹನಿ ಬೇಗ ಮಲಗ್ತಾಳೆ, ಮಿಲ್ಕು ಲೇಟ್ ಮಲಗುದು ಅನ್ಸುತ್ತೆ. ಓಕೆ, ನೆಕ್ಸ್ಟ್ ಡೇ ಮಾರ್ನಿಂಗ್ ಹನಿ ಹೊರಡ್ತಾ ಇದ್ದಾಳೆ ನೋಡಿ. 3:45ಗೆ ನನ್ನ ಎಬ್ಸಿದ್ದಾಳೆ. ಅವಳಿಗೆ ರಾತ್ರಿ ಇಡೀ ನಿದ್ದೆನೇ ಬಂದಿಲ್ಲ ಅಂತ. ನಾನು ಇಷ್ಟು ಬೇಗ ಏನಕ್ಕೆ ಎಬ್ಸ್ತಿದ್ಯಾ ಅಂತ ಹೇಳಿದೆ ಅವಳಿಗೆ. 5 ಗಂಟೆಗೆ ರೀಚ್ ಆದರೆ ಸಾಕಲ್ವಾ ಅಂತ ಸ್ಕೂಲಿಗೆ. ಅವಳಿಗೆ ನಿದ್ದೆನೇ ಬಂದಿಲ್ಲ, ಹಾಗಾಗಿ ನಾನು ಎಬ್ಸಿದ್ಲು. ಕಾಫಿ ತಿಂಡಿ ಎಲ್ಲ ಏನು ಬೇಡ ಅಮ್ಮ, ಇನ್ನು ಅಲ್ಲೇ 8 ಗಂಟೆ ಅಷ್ಟೊತ್ತಿಗೆ ಅವ್ರಿಗೆ ಹೋಟ್ಲಿಗೆಲ್ಲ ಕರ್ಕೊಂಡು ಹೋಗ್ತಾರೆ ಅಂದ್ಲು. ಹಾಗಾಗಿ ಕಾಫಿ ತಿಂಡಿ ಏನು ಮಾಡಬೇಕಾಗಿರಲಿಲ್ಲ ಅವಳಿಗೆ. ಅವಳನ್ನ ಅಲ್ಲಿ ತನಕ, ಸ್ಕೂಲ್ ತನಕ, ಅಂದರೆ ಅರ್ಧ ತನಕ ಇವ್ರು ಬಿಟ್ಟು ಬರ್ತಾರೆ. ಆಮೇಲೆ ಅವಳ ಫ್ರೆಂಡ್ ಅನಘ ಮತ್ತು ಅವಳು ಒಟ್ಟಿಗೆ ಸ್ಕೂಲ್ ಹತ್ರ ಹೋಗಿ ಅಲ್ಲಿಂದ ಬಸ್ಸಲ್ಲಿ ಹೋಗೋಕ್ಕೆ ಅವರಿಗೆ. ಹಾಗೆ ನಾನಿವತ್ತು ಬೆಳಿಗ್ಗೆಯಿಂದ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಬೆಳಗಿನ ಕೆಲಸ ಎಲ್ಲ ಒಂದೊಂದೇ ಆಗ್ತಾಯಿದೆ. ವಾಷಿಂಗ್ ಮಿಷಿನ್ ಬಟ್ಟೆ ಎಲ್ಲ ಹಾಕಿಟ್ಟಿದ್ದೀನಿ ತೊಳಿಬೇಕು ಅಂತ. ಹಾಗೆ ಇವತ್ತು ಅಪ್ಪ ಕೂಡ ಊರಿಂದ ಬಂದಿದ್ದರು. ಮೊನ್ನೆಯಿಂದ ಬರ್ತೀನಿ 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 ಅಂತ ಹೇಳಿ ಒಂದು ವಾರ ಚಾರು ಮಾಡಿಲೇ ಇದ್ರ. ಹಾಗಾಗಿ ಇವತ್ತು ಬಂದರು. ಕೃಷ್ಣನಿಗಂತೂ ಫುಲ್ ಖುಷಿಯಾಗಿದೆ. ಇವತ್ತು ಹನಿಗೆ ಪಿಕ್ನಿಕ್ ಇರೋದ್ರಿಂದ ಇವನಿಗೆ ರಜೆ ಸಿಕ್ಕಿದೆ. ಫುಲ್ಲು ಚಾಕ್ಲೇಟ್ಸು, ಬಿಸ್ಕೆಟ್ ಎಲ್ಲ ತಂದಿದ್ದಾರೆ. ಫುಲ್ ಖುಷಿಲಿದ್ದಾನೆ ಕೃಷ್ಣ.
ಇತ್ತೆ ಎಲ್ಲಿಯ ನಾಯ್ದ ಮಾರ್ಲು ಶುರು ಉಂಟು.
ಹಾಗೆ ನಮ್ಮ ಚಂಪು ಮೈ ಮೇಲೆ ಏನಿದೆ ಅಂತ ಹೇಳ್ತಾ ಇದ್ನಲ್ವ ನಾನು, ಹಾಗೆ ಗಜ್ಜಿ ಗಜ್ಜಿ ಎಲ್ಲ ಆಗಿತ್ತು ಅಂತ. ಅದಕ್ಕೆ ಶಿರಪ್ ತಂದು ಕೊಟ್ಟಿದ್ವಿ, ಅದು ತಿಂಗಳಿಗೆ ಒಂದು ಸಲ ಕೊಡೋಕ್ಕೆ. ಅದಾದಮೇಲೆ ಅದ್ರ ಸಣ್ಣ ಸಣ್ಣ ಹೇನಿನ ಥರ ಇರೋದೆಲ್ಲ ಕಡಿಮೆ ಆಗಿರಲಿಲ್ಲ. ಅದಕ್ಕೆ ವನಜಕ್ಕ ಶಾಂಪು ಸಿಗತ್ತೆ, ಅದನ್ನ ತಂದು ಒಂದು ಸಲ ವಾಶ್ ಮಾಡಿ ನೋಡು ಅಂತ ಹೇಳಿದರು. ಹಾಗಾಗಿ ಆ ಶಾಂಪು ತಂದು ಇವಾಗ ಸ್ನಾನ ಮಾಡಿಸ್ತಾ ಇದ್ದೀನಿ. ಪಾಪ, ಅದಕ್ಕೆ ನನ್ನ ಬಿಸಿನೀರಲ್ಲೇ ಸ್ನಾನ ಮಾಡೋದು, ಆದರೆ ನಾಯಿಗಳಿಗೆ ನೀರಂದ್ರೆ ಅಷ್ಟಕ್ಕಷ್ಟೇ ಅಲ್ವಾ. ನೋಡಿ ಯಾವ ಥರ ಆಡ್ತಾ ಇದೆ ಅಂತ. ಮತ್ತು ಅದಕ್ಕೆ ಸಮಾಧಾನ ಮಾಡಿಸಿ ಮಾಡಿಸಿ ಸ್ನಾನ ಮಾಡಿಸ್ತಾ ಇದ್ದೀನಿ.
ನನಗೇನು ಗೊತ್ತಾ, ನಾಯಿ ಬೆಕ್ಕು ಅಂದರೆ ಇಷ್ಟ, ಆದರೆ ತುಂಬ ಅಟ್ಯಾಚ್ಮೆಂಟ್ ಅಂತ ನಾನು ಮಾಡ್ಕೊಳ್ಳಲ್ಲ. ಯಾಕಂದರೆ ನನಗದು ಮೈ ಮೇಲೆಲ್ಲ ಬಂದರೆ ಸಿಟ್ಟು, ಅಂದರೆ ಅಷ್ಟೊಂದು ಇಷ್ಟ ಆಗಲ್ಲ. ಅಂದರೆ ಎಷ್ಟು ಬೇಕು ಅಷ್ಟರಲ್ಲೇ ಇರ್ತೀನಿ ನಾನು. ಬಟ್ ಚಂಪು ಮಾತ್ರ ನಂಗೆ ತುಂಬಾ ಇಷ್ಟ ಆಗಿದ್ದಾನೆ. ಯಾಕಂತ ನನಗೂ ಗೊತ್ತಿಲ್ಲ, ಮಗು ಥರನೇ ಫೀಲ್ ಆಗುತ್ತೆ. ಹಾಗೆ ಉಪದ್ರನೂ ತುಂಬ ಮಾಡ್ತಾನೆ, ತುಂಬ ಜೋರಾಗ್ತಾನೆ ಕೂಡ. ಅವನಿಗೆ ತಿನ್ನೋವಾಗ ಏನಾದರೂ ಹಾಕಿದರೆ, ಅವ್ನ ತಲೆಗೆ ಏನಾದರೂ ಊಟ ಎಲ್ಲ ಹಾಕಿ ಅವನ್ನ ತಿನ್ನೋತ್ತಿಗೆ ಮುಟ್ಟಿದ್ರೆ ತುಂಬ ಸಿಟ್ಟು ಬರುತ್ತೆ ಅವನಿಗೆ, ಮುಟ್ಟೋಕ್ಕೆ ಬಿಡಲ್ಲ, ಕಚ್ಚೋಕ್ಕೆ ಬರ್ತಾನೆ. ಅದು ಬಿಟ್ಟರೆ ಪಾಪ ಇದ್ದಾನೆ. ಮತ್ತು ಮೊನ್ನೆ ಒಂದು ರಾತ್ರಿ ಯೋಗಿ ತಕೊಂಡವ್ರ ನಾಯಿ ಅವ್ರದ್ದು ಕುತ್ತಿಗೆಗೆ ಹಾಕಿದ ಬೆಲ್ಟ್ ಬಿಚ್ಚಿ ರಾತ್ರಿ ಬಂದಿತ್ತು. ನನಗೊಂದ್ಸಲ ಗುರ್ತನೇ ಸಿಗಲಿಲ್ಲ ಯೋಗಿ ತಕ್ಕನವ್ರ ನಾಯಿ ಅಂತ. ಇದು ಬೊಗಳ್ತಾ ಉಂಟು, ಬೊಗಳ್ತಾ ಉಂಟು ಚಂಪು. ನಾನು ಯಾರಿಗಪ್ಪ ಆ ಥರ ಎಲ್ಲ ಬೊಗಳಲ್ಲ ಅವನು, ಯಾರಿಗೆ ಈ ಥರ ಬೊಗಳ್ತಾ ಇದ್ದಾನೆ ಅಂತ ನೋಡೊತ್ತಿಗೆ ಅವ್ರು ಯೋಗಿ ತಕ್ಕನವ್ರ ನಾಯಿ ಬಂದಿತ್ತಲ್ಲ, ಅದಕ್ಕೆ ಬೊಗಳ್ತಾ ಉಂಟು. ತುಂಬ ಚೂಟಿಯಾಗಿದ್ದಾನೆ ಚಂಪು. ಇವಾಗ ಸ್ನಾನ ಎಲ್ಲ ಮಾಡಿಸಿ ಚೆನ್ನಾಗಿ ಒರೆಸ್ತಾ ಇದ್ದೀನಿ. ಅದೇ ವಾಶಿಗೆ ಅದ್ರ ಮೇಲಿರೋ ಏನೆಲ್ಲ ಹೊರಟು ಹೋಯಿತು. ಅದಕ್ಕೆ ಸಿಟ್ಟು ಕೂಡ ಬಂದಿತ್ತು ನೀರು ಹಾಕೋತ್ತಿಗೆ. ನಾನು ಇವಾಗ ನೋಡಿ ಸಣ್ಣ ಮಗು ಥರ ನಿಂತ್ಕೊಂಡಿದ್ದಾನೆ. ಚಳಿ ಬೇರೆ ಅಲ್ವಾ, ಹಾಗಾಗಿ. ಇಲ್ದಿದ್ರೆ ಫಸ್ಟ್ ಟೈಮ್ ಅವತ್ತೊಂದು ಸಲ ನಾನು ಸ್ನಾನ ಮಾಡಿಸುವಾಗ ಅಷ್ಟೊಂದು ಅವನಿಗೆ ಅನ್ಕಂಫರ್ಟಬಲ್ ಫೀಲ್ ಆಗಲಿಲ್ಲ. ಬಟ್ ಇವತ್ತು ಮಾತ್ರ ತುಂಬ ಬೊಬ್ಬೆ ಹೊಡೆದ, ಮಾಡಿಸ್ಬೇಡ ಅಂತ. ಆದರೂ ಹೆಂಗಾದರೂ ಮಾಡಿಸಿದೆ ನಾನು.
ಅವನ್ನ ಮೀಪಾಯ.
ದೊಂಬುಪ್ಪೊಯ್ ದೊಂಬುಪ್ಪೊಯ್ನಮ್ಮ.
ಆಂಡ ಆಯ್ತು ಮೇಲು ಫುಲ್ ಮಣ್ಣಾಂಡ ಆಂಟಿ.
ಬಿಸಿಲತ್ರ ಕರ್ಕೊಂಡೋದ್ಮೇಲೆ ಒಂದು ಸ್ವಲ್ಪ ಸಮಾಧಾನ ಆಯಿತು ಅವನಿಗೆ. ಅಂದರೆ ಚಳಿ ಆಗ್ತಿತ್ತೇನೋ, ಇವಾಗ ಒಂದು ಸ್ವಲ್ಪ ಸುಮ್ಮನಾದ ಅಲ್ಲಿಗೆ. ಹಾಗೆ ಇವಾಗ ನಮ್ಮ ಮಿನ್ಕುಗೆ ಐಬ್ರೋಸ್ ಮಾಡಿ ಆಂಟಿ ಅಂತ ಮೊನ್ನೆಯಿಂದ ಬೊಬ್ಬೆ ಹೊಡಿತಾ ಇದ್ಲು. ಅದಕ್ಕೆ ಇವಾಗ ಐಬ್ರೋಸ್ ಮಾಡ್ತಾ ಇದ್ದೀನಿ ಅವಳಿಗೆ. ಅವಳದು ಫುಲ್ ದಪ್ಪ ಐಬ್ರೋಸ್ ಆಯಿತಾ, ಅಂದರೆ ಮಿಡ್ಲಲ್ಲಿ ಫುಲ್ ಕೂಡಿದೆ ಅವಳದು ಐಬ್ರೋ. ನೀವು ನೋಡಿರ್ಬೋದು, ಮಿಡ್ಲಲ್ಲಿ ಗ್ಯಾಪ್ ಇಲ್ಲ ಅವಳದು. ಹಾಗಾಗಿ ಸ್ವಲ್ಪ ಪೈನ್ ಆಗ್ಬೋದು ಅಂತ ಹೇಳಿದೆ ನಾನು. ಐಬ್ರೋಸ್ ಮಾಡಿಸ್ಕೊಂಡ್ಲು ಓಸಿಯಲ್ಲಿ. ಹೇಗೆ ಆಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಅವಳು ದಪ್ಪನೇ ಐಬ್ರೋಸ್. ಅವಳು ಇಲ್ಲಿ ನೋಡಿ ಇಷ್ಟಿತ್ತು, ಇದನ್ನು ತೆಗ್ದದಿಲ್ಲಿ ಸೇತುವೆ ಸೇತುವೆ ಸೇತುವೆ. ಈ ಕಡೆದ ಐಬ್ರೋಸ್ ಚಂದ, ಈ ಕಡೆ ಚಂದ ಅಲ್ಲ. ಇವಾಗ ನಮಗೆ ಒಂದು ಯಕ್ಷಗಾನಕ್ಕೆ ಹೋಗ್ಲಿಕ್ಕೆ ಉಂಟು ಇಲ್ಲಿ ಭಜನೆ ಮಂದಿರಕ್ಕೆ. ಯಕ್ಷಗಾನ ಹಾಗೆ ಭಜನೆ ಎಲ್ಲ ಇದೆ, ಹಾಗೆ ಅಲ್ಲಿಗೆ ಹೊರಟಿದ್ದೇವೆ. ಹನಿ ಇನ್ನು ಬರ್ಲಿಲ್ಲ ಟೂರಿಂದ, ಅವಳು 10 ಗಂಟೆ ಆಗುತ್ತೆ ಬರುವಾಗ. ನಾವು ಯಕ್ಷಗಾನ ಚೆನ್ನಾಗಿದ್ರೆ ನೋಡ್ಬೇಕು ಅಂತ ಅನ್ಕೊಂಡಿದ್ದೇವೆ. ಅಂದ್ರೆ ಹೊಸ ಸ್ಟೋರಿ, ಸೊ ಹಾಗಾಗಿ ನೋಡ್ಬೇಕು ಅಂತ ಅನ್ಕೊಂಡಿದ್ದೇವೆ. ನಾನು ನೋಡಿ ಈಗ ಸ್ನಾನ ಆಗಿದಷ್ಟೇ, ಲೇಟ್ ಆಯ್ತು ಹೋಗ್ಬೇಕು, ಹಾಗಾಗಿ ಈಗ ಹೊರಟಿದ್ದು. ಇವತ್ತು ಉದ್ದ ಕೈದು ಹಾಕಿದ್ದೇನೆ, ಇನ್ನು ರಾತ್ರಿ ಕೂತ್ರೆ ಚಳಿ ಆಗ್ತದಲ್ಲ, ಶಾಲ್ ಇದ್ರೆ ಹೀಗೆ ಮುಚ್ಕೊಳ್ಬೋದು ಅಂತ. ಓಕೆ, ಇವಾಗ ಹೋಗುವ ಬನ್ನಿ, ಆಲ್ರೆಡಿ ಲೇಟ್ ಆಯ್ತು, ಬೈತಿದ್ದಾರೆ ನನಗೆ.
ಪುನಲ ನೈನ್ ಏರ್ದು ನೇಲ್ತ್ರೊಂದು.
ನಾವೀಗ ಯಕ್ಷಗಾನಕ್ಕೆ ಯೋಗಿತಕ್ಕ ನೋಡಿ, ಯಕ್ಷಗಾನಕ್ಕೆ ಹೊಟ್ಟೆ ಹೊಟ್ಟೆ ಹಸುವಾದ್ರೆ ಕೇನೆ ತಿನ್ಲಿಕ್ಕೆ ಕೇನೆ ಇಟ್ಕೊಂಡಿದ್ದಾರೆ.
ಸ್ವಾಮಿ ಭಜನೆಗೆ.
ಬೆಳಿಗ್ಗೆ ತನಕ ಹಿಂದ್ಗಡೆ ಎರಡು ಜನ.
ಇಂದಾದೆ ಸ್ವಾಮಿ.
ಅದು ನಮ್ಗೆ ಹೊಟ್ಟೆ ಹಸಿತದಲ್ಲ ಬೆಳಿಗ್ಗೆ ತನಕ, ಅದಕ್ಕೆ ಬೇಯಿಸಿ ಇಟ್ಕೊಂಡದ್ದು. ಅವ್ರಿಗೆ ಏನು ಎಷ್ಟು ದೊಡ್ಡ ಕೇನೆ ಗೊತ್ತಾ ನೋಡಿ, ಮಲ್ಲ ಕೇನೆಯಾ ಅದು. ಅಲ್ಲಿ ಸ್ವಾಮಿಗಳಿಗೆ ಕೊಡ್ಲಿಕ್ಕೆ ಅವರಿಗೆ.
ಅಡ್ಡ ಆತಂದೆ ಐಟು.
ಯಕ್ಷಗಾನದಲ್ಲಿಗೆ ಬಂದ್ವಿ. ಫುಲ್ ರಶ್ ಉಂಟಂತೆ, ಒಂದು ಸೀಟ್ ಸಹ ಇಲ್ಲ ಅಂತೆ ವನಜಕ್ಕ ಹೇಳಿದ್ರು. ಈಗ ನಿಂತ್ಕೊಂಡೆ ನೋಡ್ಬೇಕಂತ ಮಾರ್ರೆ. ಸ್ವಲ್ಪ ಬೇಗ ಬಂದಿದ್ರೆ ಆಗ್ತಿತ್ತು. ನಾನು ಪ್ರಜ್ಞೆನನ್ನು ಕೂತ್ಕೊಳ್ಳಿಸುದು, ಅವಳ ತೊಡೆಯಲ್ಲಿ ನಾನು ಕೂತ್ಕೊಳ್ಳುದು.
ನಾನು ಹೋಗ್ತೀನಿ ಬೇಗ ನಾನು.
ಆಂಟಿ ಗ್ರ್ಯಾಂಡ್.
ಸತ್ಯದ ಗೀಟಿಗೆ ಪಟ್ಟದ ದೈವಲು, ಸತ್ಯದ ಜಿಟಿಗೆ ಪಟ್ಟದ ದೈವಲು, ಜತರ ಭೂಮಿಗಲ ಗಸಲ ಮೂವರ ದೇಗದ ಬೆಮ್ಮೆರ ಗೊತ್ತಡ ಸಂತುಡು.
ಪಟ್ಟದ ದೈವಲು ಜತರ ಭೂಮಿಗಲ ಪಟ್ಟದ ಜಟ್ಟಿಗೆ ಪಟ್ಟದ ದೈವಲು ಜತರ ಭೂಮಿಗಲ ಸುತ್ತಲ ಮೂವರ ತಿರುಗಿರಿ ಬೆಮ್ಮೆರ ಭಕ್ತರಿ ಸುಡುಗಳ ಸಂತದುಡು.
ಸಾಧಿಗೆ ಇಕ್ಕುವ ರಾಜ್ಯ ತೆಂಚಿನ ಪೆರೊಂದು ಅಲ್ಲಯ್ಯ ಭಾರಿ ಸಂತೋಷ ಉಂಟು.
ಹೋಗುವಾಗ ಯಕ್ಷಗಾನ ಆಗ್ತಾಯಿತ್ತು. ನಾವು ಮೊದಲಿಗೆ ಊಟಕ್ಕೆ ಹೋಗಿ ಆಮೇಲೆ ಸ್ವಲ್ಪ ಹೊತ್ತು ಯಕ್ಷಗಾನ ನೋಡಿ, ಆಮೇಲೆ ಚರ್ಮುರಿ ಅಥವಾ ಸ್ವೀಟ್ ಕಾರ್ನ್ ಏನಾದರೂ ತಗೊಳ್ಳೋಣ ಅಂತ ಬಂದ್ವಿ. ಆಮೇಲೆ ಸ್ವೀಟ್ ಕಾರ್ನ್ ಮತ್ತು ಚರ್ಮುರಿ ತಗೊಂಡು ಬಂದ್ವಿ. ಅಷ್ಟೊತ್ತಿಗೆ ಅನಿ ಕೂಡ, ಅಂದರೆ ಅವರ ಗ್ರೂಪಲ್ಲಿ ಮೆಸೇಜ್ ಬರ್ತಾಯಿತ್ತು, ಹತ್ತಿರ ಹತ್ತಿರ ಆಗ್ತಾಯಿದ್ರು. ಮತ್ತು ಅವಳು ಹೇಳಿದ್ಲು, ನೀವು ನನ್ನನ್ನು ಕರ್ಕೊಂಡು ಮನೆಗೆ ಹೋಗೋಲ್ಲ, ನಾನು ಯಕ್ಷಗಾನಕ್ಕೆ ಬರ್ತೀನಿ ಅಂತ. ಸೊ ಹಾಗಾಗಿ ನಾವು ಅವಳು ಬರುವವರೆಗೂ ವೆಯ್ಟ್ ಮಾಡ್ತಾ ಇದ್ವಿ, ಬರಲಿ ಅವಳು ಅಂತ. ನಾನು ಮನೆಗೆ ಹೋಗು ಅಂತ ಹೇಳಿದೆ, ಅವಳು ಕೇಳಲಿಲ್ಲ, ಇಲ್ಲ ನಾನು ಯಕ್ಷಗಾನ ನೋಡಬೇಕು ಅಂತ ಹೇಳಿದ್ಲು. ಹಾಗಾಗಿ ಇಲ್ಲಿಗೆ ಕರ್ಕೊಂಡು ಬರಬೇಕು. ಯಕ್ಷಗಾನ ಅಂತೂ ತುಂಬಾ ಚೆನ್ನಾಗಿತ್ತು. ಪಿಲಿಬೇರಿ ಪಿಲಿ ಚಾಮುಂಡಿ ಅಂತ ನಾನು ಇಷ್ಟರವರೆಗೆ ಈ ಕತೆ ಕೇಳಿರಲಿಲ್ಲ. ಫಸ್ಟಿಗೆ ಒಂದು ಸ್ವಲ್ಪ ಬೋರ್ ಅನಿಸಿದ್ರು, ಆಮೇಲೆ ಆಮೇಲೆ ಚೆನ್ನಾಗಾಯಿತು ಯಕ್ಷಗಾನ. ಹಾಗಾಗಿ ಫುಲ್ ನೋಡಬೇಕು ಅಂತ ಮನಸ್ಸಿದೆ, ನೋಡಬೇಕು ಏನಾಗತ್ತಂತ.
ಗಣರಾಜ, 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 ನಿನ್ನ ಗಣತ ಬರೆದು ಪುಣಿಯಾನೆ ಬಿಳಿಯೇರಿ ಬಿಳಿ ಚಂಡಿ, ಬಿಳಿಯೇರಿ ಬಿಳಿ ಚಂಡಿ, ಬಿಳಿಯೇರಿ ಬಿಳಿ ಚಂಡಿ. ಗಣರಾಜ, ಓಯ್ ನಂಜಿನ ನಿನ್ನ ಬಗ್ಗೆ ಬೈದಿದೆ ಬರ್ಪುಡ ಎದೆ ತುಲ್ಲಣ ಎದೆ ಮಲ್ಪಡ. ನಿನ್ನ ಹಿರಿಯರು ಬಂಡಿಂಚಿ ಪಾತೆರ ಭೂಮಿಗೆ ತನು ತಂಬಿಲ, ಭೂಮಿಗೆ ತನು ತಂಪು ಮಲ್ಪೆರ ಬೋಡಾದ ನಾಗಗ ತಂಬಿಲ ಅಂಚೆನೆ ಎಂಕ್ ನೇಮ ಬೋಗುನು ಕೊರ್ಪೆ ಬಂದಿದ್ದೇರು ಕಂಡಿಂಚಿ ಪಾತಿರನು ಮರತೆರ ಉಂದಾ ನಾಗಗ ತನು ತಂಬಿಲ ಎಂಕ್ ನೇಮ ನೇಮ ಬೋಗುನು ಕೊರಿಯನ್ನಾಂಡ ನಿನ್ನನ್ನು ಎಡ್ಡೆ ಮಲ್ಪೆ, ಎಡ್ಡೆ ಮಲ್ಪೆ, ಎಡ್ಡೆ ಮಲ್ಪೆ.
ತಿಂದು ಮುಗಿಸಿ ಈಗ ನಂದು ತಿಂತ ಇದ್ದಾಳೆ ಬಕಾಸುರಿ ಗೈಸ್, ಬಕಾಸುರಿ. ನನ್ನ ಮಗಳು ಬಂದ್ಲು, ಅವಳನ್ನು ಕರ್ಕೊಂಡು ಬರ್ಲಿಕ್ಕೆ ಹೋಗ್ತಾ ಇದ್ದೇವೆ, ಇಲ್ಲೇ ಬಂದ್ಲು. ಓಲು ಕಣ್ಣೆಲ್ಲ ರೋಜ್ಜಿ ಮನೆಗೂ ಅತ್ತಿನಿ ಕಿಲ್ಲಡೆ ಬಾಯರ ಇಜ್ಜ ಬತ್ತೀನಿ ನೋಡಿ. ಬೆಳಿಗ್ಗೆಯಿಂದ ಸಂಜೆ ರಾತ್ರಿ ತನಕ ಟ್ರಿಪ್ ಮುಗಿಸಿ ಯಕ್ಷಗಾನ ನೋಡಿ. ಎಷ್ಟು ಹೊತ್ತಾಯ್ತು ಅವರು? ಎಷ್ಟು ಗಂಟೆ? 11:30 ಆಯ್ತು ಟ್ರಿಪ್ ಇಂದ ಬರುವಾಗ ಸೀದಾ ಯಕ್ಷಗಾನಕ್ಕೆ ಬಂದಿದ್ದಾಳೆ.
ಗಂಟೆ.
ಅಂದ್ರೆ ನಾಳೆ ಹೇಳುದಿಲ್ಲ.
1 ಗಂಟೆ.
ಬತ್ತಲಾಲು.
ಈರಿ ಈರಿ ಈರಿ. ಓ ಕರುಣಾನಿಧಿ, ಸತ್ಯವಾದ ನೋಡಿ, ಈನ ಈ ಮೋರಿಡ ತುನಗ ಈ ಒಂಜಿ ಮಲ್ಲ ಮಲ್ಲ ಧೀಮಂತ ವ್ಯಕ್ತಿ ಗೊತ್ತಾವೊಂದು.
ಮನಬೆ ಎನ್ನ ಎನ್ನ ವಿಷಯ ಬನ.
ಮೇಲ್ ಮಲ್ಲ ಜನ. ಮಲ್ಲ ಜನ ಅಲ್ಲ.
ಮಲ್ಲದಿಗೆ ತೋಜಾವಿಜರು.
ಅವು ದಾಳ ತೋಜ.
ಕಾಲ ತೋಜಾವಿಜರು.
ಕೇನುಡು ಗುಣನಿಧಿ, ಯಾನ್ ಪನ್ಪಿನಂಚಿನ ಪಾತೆರನು ಸರಿಯಾದ ಇರ್ಕೇನುಡು. ಒರ್ತಿ ಪೊಣ್ಣು ಪಾತೆರನು ಪಂಡದೆ ನಿರ್ಲಕ್ಷ್ಯ ಮಲ್ಪೆರೆ ಪೋ.
ಖಂಡಿತ ಹೆಚ್ಚಿ ದಯವಿಟ್ಟು ಆದ್ಯತೆ ಕೊರ್ಪುನಿ ಯಾನ್ ಕೊಂಡು.
ಸತ್ಯ ಯಾನೇ ಗೊತ್ತಾಯಿಸಿ ಬಾರ್ಕೂರು ಸೀಮೆದ.
ಪೊಣ್ಣುಲೆ ಆದ್ಯತೆ ಕೊರ್ಪುನು. ಪೊಣ್ಣುಲ ಅವೆಲೆ ಹಂಗ ಅಂಚ ಹೇಳಿದ್ರೆ ಪೊಣ್ಣುಲೆಗೆ ಆದ್ಯತೆ.
ಯಕ್ಷಗಾನ ತುಂಬಾ ಚೆನ್ನಾಗಿತ್ತು, ಆದರೆ ನಮಗೆ ಫುಲ್ ನೋಡಲಿಕ್ಕೆ ಆಗಲಿಲ್ಲ. ಹನಿ ಮನೆಗೆ ಹೋಗೋಣ, ನನಗೆ ಆಗ್ತಾ ಇಲ್ಲ ಅಂತ ಹೇಳಿದ್ಲು. ನಾನು ಹೇಳಿದೆ, ನಿಂಗೆ ಸುಮ್ಮನೆ ಮನೆಗೆ ಹೋಗಬೇಕಿತ್ತು, ಇಲ್ಲಿಗೆ ಯಾಕೆ ಬಂದೆ, ನಾವಾದರೂ ಫುಲ್ ನೋಡ್ತಾ ಇದ್ವಲ್ಲ ಅಂತ. ಮತ್ತು ಹೊರಟ್ವಿ, ವನಜಕ್ಕನವರು ಕೂಡ ಹೊರಟರು, ಹಾಗೆ ನಾವು ಕೂಡ ಹೊರಟ್ವಿ. ಈಗ ಯಾವುದ್ರಲ್ಲಿ ಹೋಗೋದು ಅಂತ ಗೊತ್ತಿಲ್ಲ. ಅವ್ರ ಗಾಡೀಲೂ ರಶ್ ಇದೆ, ವನಜಕ್ಕನವ್ರದ್ರಲ್ಲಿ ಫುಲ್ ಜನ ಇದ್ದಾರೆ. ಓಕೆ, ಹಾಗಾದರೆ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೇನೆ. ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರೂ ಖುಷಿಯಾಗಿರಿ, ಎಲ್ಲರನ್ನೂ ಖುಷಿಯಾಗಿ ಇಟ್ಕೊಳ್ಳಿ. Take care, bye. Hare Krishna. ಗಂಟೆ ಕಳೀತು, ನಾವು ಹೋಗ್ತಾ ಇದ್ದೀವಿ ಮನೆಗೆ. ಇನ್ನು ಯಕ್ಷಗಾನ ಮುಗಿಲಿಲ್ಲ, ನೋಡ್ಬೇಕು ಅಂತ ಆಸೆ ಇತ್ತು. ಇವಳು ಸುಮ್ಮನೆ ಬಂದಿದ್ದು ಪೊಟ್ಟಿ, ಹೋಗ್ಲಿಕ್ಕೆ ಆಗ್ಲಿಲ್ಲ. ನಾವಾದ್ರೂ ಫುಲ್ ಯಕ್ಷಗಾನ ನೋಡ್ತಾ ಇದ್ವಿ. ಅವಳಿಗೆ ಕಾಲು ನೋವಂತೆ, ಕೈ ನೋವಂತೆ, ಸುಮ್ಮನೆ ಬಂದಿದ್ದು. ಈಗ ನೋಡ್ಬೇಕು, ರಿಕ್ಷಾದಲ್ಲಿ ಹೋಗ್ಬೇಕಷ್ಟೇ. ವನಜಕ್ಕನವರು ಇದ್ದಾರೆ, ಬಟ್ ಅವರ ಗಾಡಿಯಲ್ಲಿ ಫುಲ್ ಉಂಟು. ರಿಕ್ಷಾ ಮಾಡ್ಕೊಂಡು.